ನಮಸ್ಕಾರ, RPA Info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಕೆಸೆಟ್ನಲ್ಲಿ ಪ್ರವರ್ಗವಾರು ಏನು ಕಾಸ್ಟ್ ಸೆಕ್ಷನ್ ಇದೆ, ಈ ಪ್ರವರ್ಗವಾರು ಮತ್ತು ವಿಷಯವಾರು ಅರ್ಹತಾ ಸಂಖ್ಯೆ, ಅದನ್ನು ನಾವು ಇಂಗ್ಲೀಷಲ್ಲಿ ಆಲ್ಮೋಸ್ಟ್ ಸ್ಲಾಟ್ಸ್ಗಳನ್ನು ಯಾವ ರೀತಿಯಾಗಿ ರೆಡಿ ಮಾಡ್ತಾರೆ KSET ಕಟ್ ಆಫನ್ನು ಪ್ರಿಪೇರ್ ಮಾಡುವಾಗ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಬರ್ತೇನೆ. ಇದರಲ್ಲಿ ಎರಡು ಸೂತ್ರಗಳಿದ್ದಾವೆ. ಈ ಎರಡು ಸೂತ್ರಗಳನ್ನು UGC ಆಗಿರ್ಬೋದು, KSET ಪ್ರಾಧಿಕಾರ ಆಗಿರ್ಬೋದು, ಇವುಗಳನ್ನೇ ಸೂತ್ರಗಳನ್ನು ಬಳಸಿಕೊಂಡು ಕ್ಯಾಂಡಿಡೇಟ್ಗಳಿಗೆ ಅವಕಾಶವನ್ನು ನೀಡ್ತಾ ಬರ್ತಾರೆ, ಸ್ಲಾಟ್ಸ್ಗಳನ್ನು ರೆಡಿ ಮಾಡ್ತಾರೆ. ಅಷ್ಟು ಸ್ಲಾಟ್ಸ್ಗಳನ್ನು ಮಾತ್ರ ಅವ್ರು ಏನು ಮಾಡ್ತಾ ಬರ್ತಾರೆ, ಅರ್ಹತೆ ಯಾರು ಪರ್ಸೆಂಟೇಜ್ ಮಾಡಿರ್ತಾರಲ್ಲ ಅಷ್ಟು ಸ್ಲಾಟ್ಸ್ಗಳಿಗೆ ಮಾತ್ರ ಅವಕಾಶವನ್ನು ಕೊಡ್ತಾ ಬರ್ತಾರೆ. ಈ ಸ್ಲಾಟ್ಸ್ಗಳನ್ನು ಯಾವ ರೀತಿಯಾಗಿ ಮಾಡ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಮಗೆ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ KSET group ಇದೆ, ಇಂಟ್ರೆಸ್ಟ್ ಇದ್ದರೂ ಜಾಯ್ನ್ ಆಗ್ಬೋದು. ತಮಗೆಲ್ಲ ಗೊತ್ತಿದೆ, ಅಧಿಸೂಚನೆಯಲ್ಲಿ ಅವರು ಎರಡು ಸೂತ್ರಗಳನ್ನು ಕೊಟ್ಬಿಟ್ಟಿದ್ದಾರೆ. ಒಂದು ಜನರಲ್ ಮೆರಿಟ್ ಸಂಬಂಧಪಡುತ್ತೆ, ಇನ್ನೊಂದು ಮೀಸಲಾತಿಗೆ ಸಂಬಂಧಪಡುತ್ತೆ. ಓಕೆ, ಇಲ್ಲಿ ನೀವು ಗಮನಿಸಬೇಕಾದಂಥದ್ದಿಷ್ಟೇ, ಈ ಒಂದು ಎರಡು ಸೂತ್ರಗಳನ್ನು ಬಳಸಿಕೊಂಡು GM ಕ್ಯಾಂಡಿಡೇಟ್ಗಳಿಗೆ ಮತ್ತು ಕೆಟಗರಿ ಕ್ಯಾಂಡಿಡೇಟ್ಗಳನ್ನು ಆಯ್ಕೆ ಮಾಡ್ತಾ ಬರ್ತಾರೆ. ಅಂದರೆ ಉದಾಹರಣೆಗಾಗಿ ಈಗ ಕಾಮರ್ಸ್ ಸಬ್ಜೆಕ್ಟ್ ಇದೆ ಅಂತ ಹೇಳಿ, ಕಾಮರ್ಸ್ 2A ಮೀಸಲಾತಿ ಎಷ್ಟು ಬರಬೇಕು ಅನ್ನೋದನ್ನು ಈ ಸೂತ್ರವನ್ನು ಬಳಸ್ಕೊಂಡು, ಈ ಸೂತ್ರದಲ್ಲಿ ಏನಾದರೂ 100 ಬಂತಂದರೆ ಬರೀ ಕಾಮರ್ಸಲ್ಲಿ 2A ಆದಂಥ ಅಭ್ಯರ್ಥಿಗಳಿಗೆ 100 ಅಭ್ಯರ್ಥಿಗಳಿಗೆ ಮಾತ್ರ KSET ಅವಾರ್ಡನ್ನು ಮಾಡ್ತಾ ಬರ್ತಾರೆ. ಓಕೆ, ಯಾರು ಟಾಪ್ 100 ಇರ್ತಾರಲ್ಲ KSET ಕಾಮರ್ಸಲ್ಲಿ, ಅವರಿಗೆ ಮಾತ್ರ ಅವಕಾಶವನ್ನು ಕೊಡ್ತಾ ಬರ್ತಾರೆ. ಅಂದರೆ ಇಲ್ಲಿ ಯಾವ ರೀತಿಯಾಗಿ ಕ್ಯಾಲ್ಕುಲೇಟ್ ಮಾಡ್ತಾರೆ ಅನ್ನೋದನ್ನು ನಾನು ನಿಮಗೆ ಉದಾಹರಣೆಯೊಂದಿಗೆ ಹೇಳ್ತಾ ಬರ್ತೀನಿ ಅಂತ. ಇಲ್ಲಿ ನೋಡ್ಬೋದು, ಇಲ್ಲಿ ಮೀಸಲಾದ ವರ್ಗದ ಅಭ್ಯರ್ಥಿಗಳಿಗೆ ಅಂತಿದೆ. ಓಕೆ, ಉದಾಹರಣೆಗಾಗಿ ನಾವೀಗ ಕಾಮರ್ಸ್ನ ತಗೊಳ್ಳುವ, ಕಾಮರ್ಸ್ನ 2A ಅಂತ ಇಟ್ಕೊಳ್ಳುವ. ಓಕೆ, 2A ಕ್ಯಾಂಡಿಡೇಟ್ನ ಎಷ್ಟು ಸ್ಲಾಟ್ಸ್ಗಳು ಬರ್ತವೆ ಅಂತ ಕ್ಯಾಲ್ಕುಲೇಟ್ ಮಾಡೋದು. ಓಕೆ, ಇಲ್ಲಿ ಕೊಟ್ಬಿಡ್ತಾರೆ, ಒಂದು ವಿಷಯದಲ್ಲಿ ಮೀಸಲಾತಿ ವರ್ಗದಲ್ಲಿ ಅರ್ಹತೆ ಪಡೆಯಬೇಕಾದ ಅಭ್ಯರ್ಥಿಗಳ ಸಂಖ್ಯೆ, ಇದನ್ನು ನಾವು ಕ್ಯಾಲ್ಕುಲೇಟ್ ಮಾಡಬೇಕೀಗ. ಕಾಮರ್ಸ್ನಲ್ಲಿ 2A ಎಷ್ಟು ಕ್ಯಾಂಡಿಡೇಟ್ಗಳಿಗೆ ಈ ವರ್ಷ ಸ್ಲಾಟ್ಸ್ ಕೊಡಬೇಕು. ಇಲ್ಲಿ ಫಸ್ಟಿಗೆ ನೀವು ಗಮನಿಸಬೇಕಾದಂಥದ್ದಿಷ್ಟು, ಆ ವಿಷಯ ಅಂದರೆ ಕಾಮರ್ಸ್ ವಿಷಯದಲ್ಲಿ 35%, ಓಕೆ, ಅಥವಾ ಹೆಚ್ಚು, ನಮಗೆ ಮಿನಿಮಮ್ 35%ಕ್ಕಿಂತ ಹೆಚ್ಚಿಗೆ ಯಾರು ಮಾಡಿರ್ತಾರೋ ಅವರ ಸಂಖ್ಯೆಗಳು ಬೇಕು. ಈ ವರ್ಷ ಆಲ್ಮೋಸ್ಟ್ ಅಲ್ಲಾಗಿ ಅಂದರೆ ಒಂದು ರೌಂಡ್ ಫಿಗರ್ ಹೇಳ್ತಾ ಬರ್ತದೆ, ಈ ವರ್ಷ 12,000 ಜನ ಎಕ್ಸಾಮ್ ಬರ್ತಿದ್ದಾರೆ ಅಂತ ಇಟ್ಕೊಳ್ಳುವ ಕಾಮರ್ಸಲ್ಲಿ. ಓಕೆ, ಈ 12,000 ಅಭ್ಯರ್ಥಿಗಳಲ್ಲಿ 2A ಅಭ್ಯರ್ಥಿಗಳು, ಓಕೆ, 2Aಗೆ ಸಂಬಂಧಪಡುವಂಥ ಅಭ್ಯರ್ಥಿಗಳು 35% ಮಾಡಿದವರು ಎಷ್ಟು ಜನ ಇರ್ಬೋದು? ನಾನು ಉದಾಹರಣೆಗಾಗಿ 2,000 ಅಂತ ಇಟ್ಕೊತೀನಿ ನಾನು. ಓಕೆ, ಇದನ್ನು 2,000 ಜನ ಈ ವರ್ಷ 2Aದವರು ಇದ್ದಾರೆ ಅಂತ ಇಟ್ಕೊಳ್ಳುವ. ಓಕೆ, ಇದು ಜನರಲ್ ಆಗಿ ಸುಮ್ಮನೆ ನಾನು ಅಸ್ಯೂಮ್ ಮಾಡ್ತಾ ಇದ್ದೀನಿ, ಯಾಕಂದರೆ ನಮಗೆ ಈ ರೀತಿಯಾದಂಥ 2Aದಲ್ಲಿ ಎಷ್ಟು ಜನ ಇದ್ದಾರೆ, 2Bದಲ್ಲಿ ಎಷ್ಟು ಜನ ಇದ್ದಾರೆ ಅನ್ನುವಂಥ ಲಿಸ್ಟ್ ನಮ್ಮ ಹತ್ರ ಇರೋದಿಲ್ಲ, ಅದು KE ಹತ್ರ ಇರುತ್ತೆ. ಹೀಗಾಗಿ ನಮಗೆ ಎಕ್ಸಾಕ್ಟಾಗಿ ಹೇಳಿಕ್ಕೆ ಬರೋಂಗಿಲ್ಲ, ಅಂದಾಜಾಗಿ ಹೇಳ್ತಾ ಇದ್ದೀನಿ. ಒಟ್ಟು ಈ ವರ್ಷ ಕಾಮರ್ಸಲ್ಲಿ ಹಾಜರಾದ ಅಭ್ಯರ್ಥಿಗಳ ಸಂಖ್ಯೆ 12. ಈ 12,000ದಲ್ಲಿ 2,000 ಜನ 2Aದಲ್ಲಿ ಪಾಸ್ ಆಗಿದ್ದಾರೆ, ಅಂದರೆ 35% ಮಾಡಿ ಪಾಸ್ ಆಗಿದ್ದಾರೆ. ಓಕೆ, ಇದು ಒಂದು ಸಬ್ಜೆಕ್ಟಿಗೆ ತೊಗೋಬೇಕಾಗುತ್ತೆ. ನೆಕ್ಸ್ಟ್ ಏನು ಮಾಡಬೇಕಾಗುತ್ತೆ, ಎಲ್ಲ ವಿಷಯಗಳು ಇಲ್ಲಿ ನೋಡಿರಿ, ಇದು ಬರೀ ಜಸ್ಟ್ ಕಾಮರ್ಸ್ ಆಯಿತಾ, ಇದು ಎಲ್ಲ ವಿಷಯಗಳು ಅಂದರೆ ಸುಮಾರು 42 ವಿಷಯಗಳಲ್ಲಿ 2Aದಲ್ಲಿ 35% ಮಾಡಿದವರು ಎಷ್ಟು ಜನ ಇದ್ದಾರೆ ಅನ್ನೋದನ್ನು ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ. ನಮಗಿಲ್ಲಿ ಬೇಕಾಗಿರುವಂಥದ್ದು, ನಾನು ರೌಂಡ್ ಫಿಗರಾಗಿ 1 ಲಕ್ಷ ತೊಗೊಳ್ತಾ ಇದ್ದೀನಿ, 1 ಲಕ್ಷ ಅಂತ ತೊಗೊತೀನಿ. ಈ ವರ್ಷ 1 ಲಕ್ಷನ ಎಕ್ಸಾಮ್ ಅಟೆಂಡ್ ಆಗಿದ್ದಾರೆ, ಎಕ್ಸಾಮಿಗೆ ಅರ್ಜಿ ಸಲ್ಲಿಸ್ತಾರೆ ಅಂದರೆ, ಉದಾಹರಣೆಗೆ ನಾನು ಆಲ್ಮೋಸ್ಟ್ ಅಲ್ಲಿಗೆ ಒಂದು 10,000 ಜನ, ಓಕೆ, ಎಲ್ಲ 42 ವಿಷಯಗಳು ಸೇರಿಕೊಂಡು 10,000 ಜನ ಏನು ಮಾಡಿದ್ದಾರೆ ಅಂತಂದರೆ 35% ಮಾಡಿಕೊಂಡು ಪಾಸ್ ಆಗಿದ್ದಾರೆ. ಓಕೆ, 10,000. ಓಕೆ, ಇಂಟು ಇಲ್ಲೇನು ಹೇಳ್ತಾರೆ ಅಂತಾರೆ, ಮೀಸಲಾತಿ ವರ್ಗದಲ್ಲಿ ಅರ್ಹತೆ ಪಡೆಯಬೇಕಾದ ಅಭ್ಯರ್ಥಿಗಳ ಸಂಖ್ಯೆ ಅಂತ ಬರ್ತದೆ. ಇಲ್ಲಿ ನಾವೇನು ಮಾಡ್ಬೇಕಾಗುತ್ತೆ, ಅವ್ರಿಗೆ ಎಷ್ಟಿದೆ 2 ಎದವರಿಗೆ ರಿಸರ್ವೇಷನ್ನು ಅಂತಂದರೆ 15% ಇದೆ. ಓಕೆ, 15% ರಿಸರ್ವೇಷನ್ 2 ಎದವರಿಗೆ ಇದೆ, ಅದು ನಿಮಗೆಲ್ಲ ಗೊತ್ತಿದೆ. ಜನರಲ್ ಮೆರಿಟಿಗೆ 44 ಇದೆ, ಕೆಟಗರಿ 1ಗೆ 4 ಇದೆ, 2Bಗೆ 4 ಇದೆ. ಈ ರೀತಿಯಾಗಿ 2Aಗೆ 15% ಇದೆ. ನಮ್ಮ ಇದೇನಿದೆ, ಈ ವರ್ಷ ಎಷ್ಟು ಕ್ಯಾಂಡಿಡೇಟ್ ಬರಬೇಕು? 6,000 ಕ್ಯಾಂಡಿಡೇಟ್ ಬರಬೇಕು. ಅಂದರೆ 1 ಲಕ್ಷ ಜನ ಅಟೆಂಡ್ ಆಗಿದ್ದಾರೆ ಎಕ್ಸಾಮಿಗೆ. 6,000 ಜನ ಅಭ್ಯರ್ಥಿಗಳು ಬರಬೇಕಲ್ಲಿ. ಈ 6,000 ಅಭ್ಯರ್ಥಿಗಳಿಗೆ 15% ಅಂತಂದರೆ ಇದು 900 ಆಗುತ್ತೆ. ಓಕೆ, ಇದು 900 ಆಯಿತು. ಓಕೆ, ಇಲ್ಲಿ ಕರೆಕ್ಟಾಗಿ ಬರ್ತೀನಿ ನೋಡಿ. ಇದು 2,000 ಜನ ಇಲ್ಲಿ 35% ಮಾಡ್ಕೊಂಡು ಪಾಸ್ ಮಾಡಿದ್ದಾರೆ. ಎಲ್ಲ 42 ವಿಷಯಗಳಲ್ಲಿ 10,000 ಜನ 35 ಮಾಡ್ಕೊಂಡು ಪಾಸ್ ಮಾಡ್ಕೊಂಡಿದ್ದಾರೆ. 6,000 ಜನ ಬೇಕು ನಮಗೀಗ. ಅಂದರೆ ಒಂದು 1 ಲಕ್ಷ ಜನ ಅರ್ಜಿಯನ್ನು ಹಾಕಿದ್ದಾರೆ, 6,000 ಜನ ಬೇಕು. ಆ 6,000ಕ್ಕೆ 15% ಮಾಡಿದ್ರೆ ಇಲ್ಲಿ 900 ಜನ. ಓಕೆ, 900 ಜನ ಬರುತ್ತೆ. ಇದನ್ನು ನಾವು ಕ್ಯಾಲ್ಕುಲೇಟ್ ಮಾಡ್ತಾ ಬಂದರೆ ಇದು 3 ಹೋಯಿತು, ಇದು 3 ಹೋಯಿತು, ಇದು 1 ಹೋಯಿತು, ಇದು 1 ಹೋಯಿತು. ಅಂದರೆ ಎಷ್ಟಾಯಿತು? 9 2 18, ಅಂದರೆ 180. ಒಟ್ಟು 2Aಗೆ 180 ಜನ ಬೇಕಾಗುತ್ತೆ. ಅಂದರೆ 180 ಸ್ಲಾಟ್ಸ್ಗಳನ್ನು 2Aದವರಿಗೆ ರೆಡಿ ಮಾಡಿರ್ತಾರೆ. ಓಕೆ, ಇಲ್ಲಿ ನೋಡಿ, ಈಗ 2Aದವರಿಗೆ 180 ಸ್ಲಾಟ್ಸ್ಗಳು ರೆಡಿ ಆಯಿತು. ಓಕೆ, ಈ 180 ಸ್ಲಾಟ್ಸ್ಗಳಲ್ಲಿ ಅವ್ರೇನು ಮಾಡ್ತಾರೆ, 2A ಕ್ಯಾಟಗಿರಿಯಲ್ಲಿ ಅವ್ರ ಕಡೆ ಲಿಸ್ಟ್ ಇರ್ತದಲ್ಲ, ಅದರಲ್ಲಿ ಟಾಪ್ 180ಯನ್ನು ಬಿಟ್ಟು ಬಿಡ್ತಾರೆ. ಓಕೆ, ಟಾಪ್ 180ಯನ್ನು ಬಿಟ್ಟು ಬಿಡ್ತಾರೆ. ಅದೇ ಲಾಸ್ಟ್ ಕ್ಯಾಂಡಿಡೇಟ್ನ ಮಾರ್ಕ್ಸನ್ನು ಕೌಂಟ್ ಮಾಡಿ ಅದನ್ನೇ ಕಟ್ ಆಫ್ ಅಂತ ಹೇಳ್ತಾರೆ. ಲಾಸ್ಟ್ ಕ್ಯಾಂಡಿಡೇಟ್ ಏನಾದರೂ 154 ಇತ್ತು ಅಂದರೆ 2Aದ ಕಟ್ ಆಫ್ ಆಗಿರ್ತದೆ. ಓಕೆ, ಈ ರೀತಿಯಾಗಿ ಮೊದಲು ಅವ್ರು ಏನು ಮಾಡ್ತಾರೆ, ಜನರಲ್ ಮೆರಿಟ್ನ ತಗೊಳ್ತಾರೆ. ಯಾಕಂತಂದರೆ ಜನರಲ್ ಮೆರಿಟಲ್ಲಿ ಭಾಳಷ್ಟು ಜನರು ಹೋಗ್ತಿರ್ತಾರೆ, ಕೆಟಗರಿ ಅವರು ಮೀಸಲಾತಿ ವರ್ಗದವರು ಇಲ್ಲಿ ಬರ್ತಿರ್ತಾರೆ. ಹೀಗಾಗಿ ಫಸ್ಟ್ ಅವ್ರು ಏನು ಮಾಡ್ತಾರೆ, ಸಾಮಾನ್ಯ ವರ್ಗದ ಸ್ಲಾಟ್ಸ್ಗಳನ್ನು ರೆಡಿ ಮಾಡಿಕೊಂಡು ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು ಬಿಡ್ತಾರೆ. ತದನಂತರ ಅವ್ರು ಏನು ಮಾಡ್ತಾರೆ, ಮೀಸಲಾತಿ ವರ್ಗದ ಅಭ್ಯರ್ಥಿಗಳ ಕಡೆ ಬರ್ತಾ ಹೋಗ್ತಾರೆ. ಅಂದರೆ ಈ ರೀತಿಯಾಗಿ ಇವರು ಸ್ಲಾಟ್ಸ್ಗಳನ್ನು ರೆಡಿ ಮಾಡ್ತಾರೆ. ನಮಗೆ ಯಾಕೆ ಮಾಡಲಿಕ್ಕೆ ಆಗಲ್ಲ ಅಂದರೆ ನಮಗೆ ಪ್ರವರ್ಗದ ಮಾಹಿತಿ ಇರೋದಿಲ್ಲ. ಎಷ್ಟು ಜನ ನಮಗೆ ಈ ಪ್ರೆಸೆಂಟ್ ಲಿಸ್ಟ್ ಬಿಟ್ಟು ಪ್ರಕಾರ ನಮಗೆ ಎಷ್ಟು ಜನ ಪಾಸ್ ಆಗಿದ್ದಾರೆ, ಎಷ್ಟು ಜನ ಪರ್ಸೆಂಟೇಜ್ ಮಾಡಿದ್ದಾರೆ, 35-40% ಮಾಡಿದ್ದಾರೆ ಅನ್ನುವ ಒಂದು ಲಿಸ್ಟ್ ಸಿಗುತ್ತೆ. ಬಿಟ್ಟರೆ ಯಾವುದೇ ರೀತಿಯಾದಂಥ ಕೆಟಗರಿ ಲಿಸ್ಟ್ಗಳು ಇರೋದಿಲ್ಲ. ಹೀಗಾಗಿ ನಮಗೆ ಎಕ್ಸಾಕ್ಟಾಗಿ ಹೇಳೋಕ್ಕೆ ಬರೋಂಗಿಲ್ಲ. ಹೀಗಾಗಿ ನಾನು ಸಂಭವನೀಯ ಒಂದು ಮಾರ್ಕ್ಸ್ ಲಿಸ್ಟಲ್ಲಿಯೂ ಸಹಿತ ಒಂದು ಊಹೆ ಮಾಡಿಕೊಂಡು ಹೇಳಿದ್ದೆ. ಓಕೆ, ಮೋಸ್ಟ್ಲಿ ಕೆಟಗರಿಯೊಳಗೆ 180 ಸ್ಲಾಟ್ಸ್ ಸಿಗಬಹುದು, ಈ ರೀತಿ ಸ್ಲಾಟ್ಸ್ ಅಸ್ಯೂಮ್ ಮಾಡಿಕೊಂಡು ನಾನು ಒಂದು ಕಟ್ ಆಫನ್ನು ಮಾಡಿದ್ದೆ. ಓಕೆ, thank you. ಈ ರೀತಿಯಾಗಿ ಅವ್ರೇನು ಮಾಡ್ತಾರೆ, ಕಟ್ ಆಫನ್ನು ಅನಲೈಸ್ ಮಾಡ್ತಾರೆ. Okay, thank you.